ಏಮ್ಸೋಲ್ ಆಲಲ್ಗೆ ಇದು ಕೂಪನ್ ಬರುತ್ತಲ್ವಾ, ಕೂಪನ್ ಕೊಟ್ರೆ ಅಮೌಂಟ್ ಕೊಡ್ಬೇಕು. ಕೊಡ್ತೀರಾ?
यहाँ पे क्या हो रहा भाई?
ಆ ಕಡೆ ಬನ್ನಿ, ಕೂಪನ್ ಕೌಂಟ್ ಮಾಡಿ. ಆಹಾ,
आज हम कहते तू क्या है बे?
ಒಂದು ಬಿರಿಯಾನಿ ಪಾರ್ಸೆಲ್. ಏನಪ್ಪ ಲಾಗು ಅಂದ್ರೆ, ಆಗ್ಲೇ ಹೇಳ್ದಂಗೆ ನಾನು ಆಯಿಲ್ಗೆ ಐಸ್ಮಾಲ್ ಹೆಮ್ಸೋಲ್ ಅದು, ಸಾರಿ ನಾನು ಐಸ್ಮಾಲ್ ಐಸ್ಮಾಲ್ ಅಂತ ಏನಾಗ್ಲಿಂದ ಹೇಮ್ಸೋಲಲ್ಲಿ ಆಯಿಲ್ ಇದು ಬರುತ್ತಲ್ಲ ಕೂಪನ್, ಕೂಪನ್ ಎತ್ಕೊಂಡು ನಾವು ಬಿರಿಯಾನಿ ತಿನ್ನೋಣ ಅಂತ. ಇವಾಗ ಜಸ್ಟ್ ನಾನು ಒಂಥರ ವ್ಲಾಗ್ ಮಾಡ್ತಾ ಇದ್ದೀನಿ. ಅಮೌಂಟ್ ಇದೆ, ಜಸ್ಟ್ ನನ್ನ ಅಮೌಂಟ್ ಕೊಟ್ಟೆ ಅಮೌಂಟ್ ಬಿರಿಯಾನಿ ತಗೊಬೋದು. ಬಟ್ ನಾನು ಡಿಫ್ರೆಂಟ್ ಆಗಿ ವ್ಲಾಗ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ ಅಷ್ಟೇ. ಒಂದು ಸಿಕ್ಸ್ ಕೂಪನ್ಸ್ ಇದೆ, ಒಂದು ಟೂ ಹಂಡ್ರೆಡ್ದು, ಇನ್ನೊಂದು ಒಂದು ಟ್ವೆಂಟಿ ಟ್ವೆಂಟಿದು. ವ್ಲಾಗಲ್ಲೆಲ್ಲ ಲ್ಯಾಕ್ ಮಾಡೋದು ಬೇಡ, ಬನ್ನಿ ಸಿಗ್ತೀನಿ ಡೈರೆಕ್ಟ್ ಚಿಕ್ಕಬಳ್ಳಾಪುರ. ನಮ್ಮ ಗ್ಯಾರೇಜಲ್ಲಿ ನಾನು ಈ ಆಯಿಲ್ ತುಂಬ ಯೂಸ್ ಮಾಡ್ತಿದ್ದೆ. ನಮ್ಮ ಕಸ್ಟಮರ್ಗೆಲ್ಲ ಇದೇ ಆಯಿಲ್ ಆಗ್ತಿದ್ದು, ಬೂಸ್ಟ್ ಫೋರ್ಟಿ ಅಂತ. ಇಲ್ಲ ಅವರು ಕಸ್ಟಮರ್ ರಿಕ್ವೈರ್ ಮೇಲೆ ಡಿಪೆಂಡ್ ಆಗ್ತಿತ್ತು. ಕ್ಯಾಸ್ಟ್ರೋಲ್ ಹಾಕು ಅಂದ್ರೆ ಕ್ಯಾಸ್ಟ್ರೋಲ್ ಆಗ್ತಿದೆ, ಇಲ್ಲಾಂದ್ರೆ ಮೋಟರ್ ಅಂದ್ರೆ ಮೋಟರು. ಇದು ತುಂಬ ಥರ ಆಯಿಲ್ ಇದೆ. ಸೊ ಯಾವುದಾದ್ರೆ ಅದು ಯೂಸ್ ಮಾಡ್ತಾ ಇದ್ರಿ. ಈ ಆಯಿಲ್ ಒಳಗಡೆ ಕ್ಯಾಪ್ ಕೆಳಗಡೆ ಕೂಪನ್ ಕೊಟ್ಟಿರ್ತಾರೆ. ನಾನು ಆಲ್ಮೋಸ್ಟ್ ಅದು ಇಟ್ಟಿದ್ದೀನಿ, ಒಂದು ಸಿಕ್ಸ್ ಕೂಪನ್ಸ್ ಇದೆ. ಕೂಪನ್ಸ್ ನೋಡಿ ಕಾಣ್ತಿದೆಯಲ್ವಾ, ನಿಮ್ಗೆ ಝೂಮ್ ಮಾಡ್ತೀನಿ. ಟ್ವೆಂಟಿ ರುಪೀಸ್ ಕೂಪನ್ ಇದು. ಟ್ವೆಂಟಿನೇ ಅಲ್ಲ, ಟ್ವೆಂಟಿಯಿಂದ ಫೈವ್ ಹಂಡ್ರೆಡ್ ತನಕ ಕೂಪನ್ ಇನ್ಸೈಡ್. ಖುಷಿ ವಿಷಯ ಏನು ಅಂದ್ರೆ, ನನ್ನ ಹತ್ರ ಜಸ್ಟ್ ಒಂದು ಸಿಕ್ಸ್ ಕೂಪನ್ಸ್ ಇತ್ತು. ನಾನು ಜಸ್ಟ್ ವ್ಲಾಗ್ ಮಾಡ್ತಿದ್ದೆ. ಫೈವ್ ಕೂಪನ್ಸ್ ಕೊಟ್ಬಿಟ್ಟು ಬಿರಿಯಾನಿ ತೊಗೊಂಬರೋಣ ಅಂತ, ಅಂದ್ರೆ ಎತ್ಕೊಂಡು ಸ್ಪೇರಲ್ಲಿ ರಿಟರ್ನ್ ಕೊಟ್ಟು ಅವ್ರ ಹತ್ರ ಅಮೌಂಟ್ ಇಸ್ಕೊಂಡು ಅಂತ. ಖುಷಿ ವಿಷಯ ಏನೇ ಗೊತ್ತಾ, ಟೂ ಹಂಡ್ರೆಡ್ ಗುರು.
ಕಂಗ್ರ್ಯಾಚುಲೇಷನ್ ಬ್ರದರ್. ಅಬ್ಬಬ್ಬಬ್ಬ ಲ್ಯಾಟ್ರಿ.
ನೋಡಿ, ನಾನು just one twenty rupees count ಮಾಡಿದ್ದೆ, ಇಲ್ಲಿ ನೋಡಿದ್ರೆ ಟೂ ಹಂಡ್ರೆಡ್ ಬಂದ್ಬಿಟ್ಟಿದೆ. ಬಿರಿಯಾನಿ ತಿನ್ನೋಣ ಅಂದ್ರೆ ಡಬಲ್ ಬಿರಿಯಾನಿ ಗುರು. ನನ್ನ ಗ್ಯಾರೇಜಲ್ಲಿ ಸುಮ್ಮನೆ ನನ್ನ ತಮ್ಮ ಎಲ್ಲ ಬಿಸಾಕ್ಬಿಟ್ಟಿದ್ದಾರೆ ಕ್ಯಾನ್ಸ್ ಎಲ್ಲ. ಈ ಕೂಪನ್ಸ್ ಕೊಟ್ಬಿಟ್ಟು ಇವಾಗ ಅಮೌಂಟ್ ಇಸ್ಕೊಂಬರು. ಬಟ್ ನನ್ನ ಹತ್ರ ಅಮೌಂಟ್ ಇದೆ, ಜಸ್ಟ್ ವ್ಲಾಗ್ ಮಾಡ್ತಾ ಇದೀನಿ ಅಷ್ಟೇ, ಕೊಡ್ತಾರೆ ಇಲ್ವಾ ಅಂತ. ಲಾಸ್ಟ್ ಟೈಮ್ ಕೊಟ್ಟಿದ್ರು, ಸಿಕ್ಸ್ ಕೂಪನ್ಸ್ ಇದೆ. ನಾನು just one twenty rupees count ಮಾಡಿದ್ದೆ, ನೋಡಿದ್ರೆ ತ್ರೀ ಹಂಡ್ರೆಡ್ ರುಪೀಸ್ ಗುರು. ಟೂ ಹಂಡ್ರೆಡ್ ಬರ್ತಿದ್ವು. ಓಪನ್ ಮಾಡ್ತಾರೆ, ಇನ್ನೂ ಕೂಪನ್ಸ್ ಇದಾವೆ, ಇನ್ನೂ ಡಿಫ್ರೆಂಟ್ ಆಗಿ ವ್ಲಾಗ್ ಮಾಡೋಣ. ಸದ್ಯಕ್ಕೆ ಸಾಕು ಬನ್ನಿ, ಇವೇ ತ್ರೀ ಹಂಡ್ರೆಡ್ ರುಪೀಸ್ ಬರ್ತೀವಿ ಗುರು. ಬರ್ರಿ, ಸಿಗ್ತೀನಿ ಅಲ್ಲಿ ಬೇರೆ ಹತ್ರ.
A few moments later.
ಏನಪ್ಪ ಲಾಗು ಅಂದ್ರೆ, ಹೇಮ್ಸಲಲ್ಲಿ ಯಾರು ಇದು ಬರುತ್ತಲ್ಲ ಕೂಪನ್, ಕೂಪನ್ ಎತ್ಕೊಂಡು ನಾವು ಬಿರಿಯಾನಿ ತಿನ್ನೋಣ ಅಂತ. ಈಗ ಜಸ್ಟ್ ನಾನು ಒಂಥರ ವ್ಲಾಗ್ ಮಾಡ್ತಾ ಇದ್ದೀನಿ. ಅಮೌಂಟ್ ಇದೆ, ಜಸ್ಟ್ ನನ್ನ ಅಮೌಂಟ್ ಕೊಟ್ಟು ಅಮೌಂಟ್ ಬಿರಿಯಾನಿ ತಗೊಬೋದು. ಬಟ್ ನಾನು ಡಿಫ್ರೆಂಟ್ ಆಗಿ ವ್ಲಾಗ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ ಸರ್.
ಏನ್ರಯ್ಯ ನಿಮ್ ಹಿಂಸೆ ನಿಮ್ದು? ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ.
ಒಂದು ಸಿಕ್ಸ್ ಕೂಪನ್ಸ್ ಇದೆ, ಒಂದು ಟೂ ಹಂಡ್ರೆಡ್ದು, ಇನ್ನೊಂದು ಒಂದು ಟ್ವೆಂಟಿ ಟ್ವೆಂಟಿದು. ಯೂಟ್ಯೂಬಲ್ಲಿ ವ್ಲಾಗ್ ಮಾಡ್ತಾ ಇದ್ದೀವಿ. ಹೇಮ್ಸೋಲ್ ಆದಾಗ ಇದು ಕೂಪನ್ ಬರುತ್ತಲ್ವಾ, ಕೂಪನ್ ಕೊಟ್ರೆ ಅಮೌಂಟ್ ಕೊಡ್ಬೇಕು. ಕೊಡ್ತೀರಾ?
यहाँ पे क्या हो रहा भाई?
ಆ ಕಡೆ ಬನ್ನಿ, ಕೂಪನ್ ಕೌಂಟ್ ಮಾಡಿರಾ. Take this coupon.
क्या कहता था?
Two hundred by two hundred ಕೊಡ್ಬೇಕು.
क्या हो तुम?
ರಿಯಲಿ ಟ್ವೆಂಟಿ ಟ್ವೆಂಟಿ, ಇದು ಟ್ವೆಂಟಿ, ಇದು ಟ್ವೆಂಟಿ, ಇದು ಟ್ವೆಂಟಿ. ಆಹಾ,
आज हम कहते तू क्या है बे?
ಕೂಪನ್ ಕೊಟ್ಟು ಈ ತರ ತ್ರೀ ಹಂಡ್ರೆಡ್ ರುಪೀಸ್ ತಗೊಂಡ್ರಂತೆ. ಡಿಫ್ರೆಂಟ್ ಆಗಿದೆ ಅಲ್ವಾ? ಬನ್ನಿ ಬಿರಿಯಾನಿ ಸಿಗೋಣ. ಇವಾಗ ಟ್ವೆಂಟಿ ಇಂದ ಫೈವ್ ಹಂಡ್ರೆಡ್ ತನಕ ಇರುತ್ತೆ. ಎಂ ಆರ್ ಪಿ ಬಂದು ಫೋರ್ ಫಾರ್ಟಿ ಟೂ ನೋಡಿ, ಫೋರ್ ಫಾರ್ಟಿ ಟೂ ಹ್ಯಾಮ್ ಸೋಲ್ ಅಂತ. ಒಂದು ಬಿರಿಯಾನಿ ಪಾರ್ಸೆಲ್. ಹ್ಮ್ ನಾ ಬಿಡಿ ಪಾರ್ಸೆಲ್ ಅನ್ನೋರು ಟೇಸ್ಟ್ ಅಂತ ಅಲ್ಟಿಮೇಟ್ ಇರುತ್ತೆ. ಜಸ್ಟ್ ಪಾರ್ಸೆಲ್ ಆಯ್ತು, ಬನ್ನಿ ಸಿಗೋಣ ಮುಂದೆ. ಈಗ ಫೈನಲಿ ಕೂಪನ್ ಕೊಟ್ಟು ನಾನು ಬಿರಿಯಾನಿ ತಗೊಂಬಂದ. ಕ್ವಾಂಟಿಟಿ ವೈಸ್ ತುಂಬಾ ಲೆಗ್ ಪೀಸಸ್ ಎಲ್ಲ ಹಾಕಿದ್ದಾರೆ ಅಲ್ಲಿ, ನಾವು ನೋಡ್ಬೋದು. ಕ್ವಾಂಟಿಟಿ ವೈಸ್ ತುಂಬಾನೇ ಇದೆ, ಒಬ್ಬರು ಫುಲ್ ಹೊಟ್ಟೆ ತುಂಬಾನೇ ತಿನ್ಬೋದು.